ಓಂ ಶಾಂತಿ. ಮುರಳಿಯ ದಿನಾಂಕ 6/10/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೀಮತದಂತೆ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆ ಮಾಡಬೇಕು. ಮೊದಲು ಸ್ವಯಂ ನಿರ್ವಿಕಾರಿ ಆಗಬೇಕು, ನಂತರ ಅನ್ಯರಿಗೆ ಹೇಳಬೇಕು. ಪ್ರಶ್ನೆ: ತಾವು ಮಹಾವೀರ ಮಕ್ಕಳು ಯಾವ ಮಾತಿನ ಚಿಂತೆ ಮಾಡಬಾರದು? ಕೇವಲ ಯಾವ ಚೆಕ್ಕಿಂಗ್ ಮಾಡಿಕೊಳ್ಳುತ್ತಾ ಸ್ವಯಂವನ್ನು ಸಂಭಾಲನೆ ಮಾಡಿಕೊಳ್ಳಬೇಕು? ಉತ್ತರ: ಒಂದು ವೇಳೆ ಯಾರಾದರೂ ಪವಿತ್ರರಾಗುವುದರಲ್ಲಿ ವಿಘ್ನಗಳನ್ನು ಹಾಕಿದರೆ ತಾವು ಅದರ ಚಿಂತೆ ಮಾಡಬಾರದು. ಕೇವಲ ಪರೀಕ್ಷಿಸಿಕೊಳ್ಳಬೇಕು, ನಾನು ಮಹಾವೀರ ಆಗಿದ್ದೇನೆಯಾ? ನನಗೆ ನಾನು ಮೋಸ ಮಾಡಿಕೊಳ್ಳುತ್ತಿಲ್ಲವಾ? ಬೇಹದ್ದಿನ ವೈರಾಗ್ಯ ಇದೆಯಾ? ನಾನು ನನ್ನ ಸಮಾನ ಅನ್ಯರನ್ನು ಮಾಡಿಕೊಳ್ಳುತ್ತಿದ್ದೇನೆಯಾ? ನನ್ನಲ್ಲಿ ಕ್ರೋಧ ಇಲ್ಲವಾ? ಏನು ಅನ್ಯರಿಗೆ ಹೇಳುತ್ತೇನೆ, ಯಾವ ಜ್ಞಾನ ಅನ್ಯರಿಗೆ ಹೇಳುತ್ತೇನೆ, ಅದನ್ನು ನಾನು ಸ್ವಯಂ ಮಾಡುತ್ತಿದ್ದೇನೆಯಾ? ಇದಿಷ್ಟನ್ನು ಪರೀಕ್ಷಿಸಿಕೊಳ್ಳಬೇಕು. ಗೀತೆ: ನಿಮ್ಮನ್ನು ಪಡೆದ ನಾನು ಜಗತ್ತನ್ನೇ ಪಡೆದೆನು ಬಾಬಾ. ಓಂ ಶಾಂತಿ. ಇದರಲ್ಲಿ ಮಾತನಾಡುವಂತಹದ್ದು ಇರುವುದಿಲ್ಲ, ಅಂದರೆ ಹೇಳುವಂಥದ್ದಿರುವುದಿಲ್ಲ, ತಿಳಿದುಕೊಳ್ಳುವಂತಹ ಮಾತಾಗಿದೆ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ತಿಳಿದುಕೊಳ್ಳುತ್ತಿದ್ದೀರಾ, ನಾವು ಪುನಃ ದೇವತೆಗಳಾಗುತ್ತಿದ್ದೇವೆ, ಸಂಪೂರ್ಣ ನಿರ್ವಿಕಾರಿಗಳಾಗುತ್ತಿದ್ದೇವೆ. ತಂದೆ ಬಂದು ಹೇಳುತ್ತಿದ್ದಾರೆ, ಮಕ್ಕಳೇ, ಕಾಮವಿಕಾರದ ಮೇಲೆ ವಿಜೇತರಾಗಿರಿ, ಅಂದರೆ ಅರ್ಥ ಪವಿತ್ರರಾಗಿರಿ. ಮಕ್ಕಳೇ, ಗೀತೆಯನ್ನು ಕೇಳಿದ್ದೀರಾ? ಈಗ ಪುನಃ ಮಕ್ಕಳಿಗೆ ಸ್ಮೃತಿ ಬಂದಿದೆ, ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ, ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ಅಲ್ಲಿ ಬೇರೆ ಯಾರೂ ಕಿತ್ತುಕೊಳ್ಳುವಂತಹವರು ಇರುವುದಿಲ್ಲ. ಅದಕ್ಕೆ ಹೇಳಲಾಗುವುದು ಅದ್ವೈತ ರಾಜ್ಯ ಎಂದು. ನಂತರ ರಾವಣ ರಾಜ್ಯ ಬೇರೆದು ಇರತ್ತೆ, ಅಂದರೆ ನಂತರ ದ್ವಾಪರ ಯುಗದಿಂದ ಪ್ರಾರಂಭವಾಗತ್ತೆ. ಈಗ ತಾವು ಅರ್ಥ ಮಾಡಿಕೊಳ್ಳುತ್ತಿದ್ದೀರಾ, ತಿಳಿಸಬೇಕು ಸಹ ಹಾಗೆಯೇ. ನಾವು ಪುನಃ ಭಾರತವನ್ನು ಶ್ರೀಮತದಂತೆ ನಿರ್ವಿಕಾರಿ ಮಾಡುತ್ತಿದ್ದೇವೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಎಲ್ಲರೂ ಹೇಳುತ್ತಾರೆ, ಅವರಿಗೆ ತಂದೆ ಎಂದು ಹೇಳಲಾಗುವುದು. ಅಂದಾಗ ಇದನ್ನು ಸಹ ತಿಳಿಸಬೇಕು, ಬರೆಯಬೇಕು. ಭಾರತ ಏನು ಸಂಪೂರ್ಣ ನಿರ್ವಿಕಾರಿ ಸ್ವರ್ಗವಾಗಿತ್ತು, ಅದು ಈಗ ವಿಕಾರಿ ನರಕವಾಗಿದೆ.
ಪುನಃ ನಾವು ಶ್ರೀಮತದಂತೆ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ. ಏನೆಲ್ಲ ತಂದೆ ತಿಳಿಸುತ್ತಾರೆ ಅದನ್ನು ನೋಟ್ ಮಾಡಿಕೊಳ್ಳಿ, ಮತ್ತು ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಬರೆಯುವುದರಲ್ಲಿ ಸಹಯೋಗ ಕೊಡಬೇಕು. ಆ ರೀತಿಯ ಏನು ಬರೀಬೇಕು ಮನುಷ್ಯರು ಅರ್ಥ ಮಾಡಿಕೊಳ್ಳಲು? ಭಾರತ ಪುನಃ ಸ್ವರ್ಗವಾಗುತ್ತಿದೆ, ಮೊದಲು ಭಾರತ ಸ್ವರ್ಗವಾಗಿತ್ತು ಅನ್ನುವಂತಹದ್ದು ಎಲ್ಲರಿಗೂ ಅರ್ಥ ಆಗುವ ಹಾಗೆ ಏನು ಬರಿಬೇಕು ಅಂತ ವಿಚಾರ ಸಾಗರ ಮಂಥನ ಮಾಡಬೇಕು. ರಾವಣನ ರಾಜ್ಯವಂತೂ ಇಲ್ಲ ಅಲ್ವಾ, ಸತ್ಯಯುಗದಲ್ಲಿರುವುದಿಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿದೆ. ಈಗ ನಾವು ಭಾರತವಾಸಿಗಳನ್ನು ತಂದೆ ನಿರ್ವಿಕಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ಮೊದಲು ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನಾವು ನಿರ್ವಿಕಾರಿ ಆಗಿದ್ದೇವೆಯಾ? ಈಶ್ವರನಿಗೆ ನಾವು ಮೋಸ ಮಾಡುತ್ತಿಲ್ಲವಾ? ಈ ರೀತಿಯೆಲ್ಲ ಈಶ್ವರ ನಮ್ಮನ್ನು ನೋಡುವುದಿಲ್ಲ ಎಂದಲ್ಲ. ತಮ್ಮ ಬಾಯಿಂದ ಈ ಅಕ್ಷರ ಬರಲು ಸಾಧ್ಯವಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಪವಿತ್ರರನ್ನಾಗಿ ಮಾಡುವವರು ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಭಾರತ ನಿರ್ವಿಕಾರಿಯಾಗಿದ್ದಾಗ ಸ್ವರ್ಗವಾಗಿತ್ತು. ಈ ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು ಅಲ್ವಾ? ಯಥಾ ರಾಜ ರಾಣಿ ತಥಾ ಪ್ರಜೆಗಳು. ಆಗ ಪೂರ್ತಿ ಭಾರತಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು. ಈಗಂತೂ ನರಕವಾಗಿದೆ. ಈ 84 ಜನ್ಮಗಳ ಮೆಟ್ಟಿಲಿನ ಚಿತ್ರ ತುಂಬ ಚೆನ್ನಾಗಿದೆ ಸರ್ವಿಸ್ ಮಾಡಲು. ಯಾರಾದರೂ ಚೆನ್ನಾಗಿತ್ತು ಯಾವುದಾದ್ರೂ ವಸ್ತು ಅಂದರೆ ಅದನ್ನು ಉಡುಗೊರೆ ಕೊಡಬಹುದು ಅಲ್ವಾ? ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ದೊಡ್ಡ ಉಡುಗೊರೆ ಸಿಗತ್ತೆ ಅಲ್ವಾ? ಅಂದಾಗ ತಾವು ಸಹ ಯಾರೂ ಬಂದರೂ ಅವರಿಗೆ ತಿಳಿಸಿ ಅಂತಹ ಉಡುಗೊರೆಯನ್ನು ಕೊಡಬಹುದು. ಚಿತ್ರಗಳನ್ನು ಉಡುಗೊರೆಯ ರೂಪದಲ್ಲಿ ಕೊಡಬಹುದು. ಸದಾ ವಸ್ತುಗಳನ್ನು ಅನ್ಯರಿಗೆ ಕೊಡಲು ತಯಾರಿರುತ್ತೆ ಅಲ್ವಾ? ತಯಾರು ಮಾಡಲಾಗತ್ತೆ. ನಿಮ್ಮ ಬಳಿಯೂ ಕೂಡ ಜ್ಞಾನ ತಯಾರಿರಬೇಕು. ಮೆಟ್ಟಿಲಿನ ಚಿತ್ರದ ಜ್ಞಾನ ಪೂರ್ಣವಾಗಿದ್ದಾಗ ಅನ್ಯರಿಗೆ ತಿಳಿಸ್ಬೋದು. ಮೆಟ್ಟಿಲಿನ ಚಿತ್ರದಲ್ಲಿ ಪೂರ್ತಿ ಜ್ಞಾನ ಬಂದು ಬಿಡತ್ತೆ. ನಾವು ಹೇಗೆ 84 ಜನ್ಮ ಪಡೆದುಕೊಳ್ಳುತ್ತೇವೆ ಇದು ನೆನಪಿರಬೇಕು. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ ಅಲ್ವಾ? ಅವಶ್ಯವಾಗಿ ಯಾರು ಮೊದಲು ಬರುತ್ತಾರೆ ಅವರೇ 84 ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ತಂದೆ 84 ಜನ್ಮಗಳ ಬಗ್ಗೆ ತಿಳಿಸಿ ಮತ್ತೆ ಹೇಳುತ್ತಾರೆ, ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ, ನಂತರ ಇವರ ಹೆಸರಿಡುತ್ತೇನೆ ಬ್ರಹ್ಮ ಎಂದು. ಇವರ ಮೂಲಕ ಬ್ರಾಹ್ಮಣರನ್ನು ರಚಿಸಿದ್ದೇನೆ. ಇಲ್ಲವೆಂದರೆ ಬ್ರಾಹ್ಮಣರು ಎಲ್ಲಿಂದ ಬರ್ತಾರೆ, ಎಲ್ಲಿಂದ ತರೋದು? ಬ್ರಹ್ಮರವರ ತಂದೆ ಎಂದು ಎಂದಾದರೂ ಕೇಳಿದ್ದೀರಾ ಏನು? ಅವಶ್ಯವಾಗಿ ಭಗವಂತನೇ ಹೇಳಲಿಕ್ಕಾಗತ್ತೆ ಈ ಜ್ಞಾನವೆಲ್ಲ.
ಬ್ರಹ್ಮರವರಿಗೆ ತಂದೆ ಭಗವಂತನೇ ಇರ್ತಾರೆ, ಬೇರೆ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮ ಮತ್ತು ವಿಷ್ಣುವನ್ನು ತೋರಿಸ್ತಾರೆ ಸೂಕ್ಷ್ಮವತನದಲ್ಲಿ. ತಂದೆ ಅಂತೂ ಹೇಳುತ್ತಾರೆ, ನಾನು ಇವರ 84 ಜನ್ಮಗಳ ಅಂತಿಮ ಜನ್ಮದಲ್ಲಿ ಪ್ರವೇಶ ಮಾಡಿದ್ದೇನೆ, ದತ್ತು ಮಾಡಿಕೊಳ್ಳುತ್ತೇನೆ, ಹೆಸರು ಬದಲಾವಣೆ ಮಾಡಲಾಗತ್ತೆ, ಸನ್ಯಾಸವನ್ನು ಸಹ ಮಾಡಿಸಲಾಗುವುದು. ಸನ್ಯಾಸಿಗಳು ಸಹ ಯಾವಾಗ ಸನ್ಯಾಸ ಮಾಡುತ್ತಾರೆ ಆಗ ತಕ್ಷಣ ಮರೆಯುವುದಿಲ್ಲ, ಅವಶ್ಯವಾಗಿ ನೆನಪಿರತ್ತೆ. ತಮಗೂ ಸಹ ನೆನಪಿರತ್ತೆ. ಆದರೆ ಅದಕ್ಕಾಗಿ ತಮಗೆ ವೈರಾಗ್ಯ ಬೇಕು. ಏಕೆಂದರೆ ತಾವು ತಿಳಿದುಕೊಂಡಿದ್ದೀರಾ ಇದೆಲ್ಲ ಸ್ಮಶಾನವಾಗಲಿದೆ. ಆದ್ದರಿಂದ ನಾವು ಅದನ್ನು ಏಕೆ ನೆನಪು ಮಾಡಬೇಕು? ಈ ಪ್ರಪಂಚವನ್ನು ಜ್ಞಾನದಿಂದ ಎಲ್ಲವನ್ನ ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಅವರು ಸಹ ಜ್ಞಾನದಿಂದಲೇ ಮನೆ ಮಠವನ್ನು ಬಿಟ್ಟು ಹೋಗುತ್ತಾರೆ ಸನ್ಯಾಸಿಗಳು. ಅವರನ್ನು ಕೇಳಬೇಕು, ಮನೆ ಮಠವನ್ನು ಯಾಕೆ ಬಿಟ್ಟು ಬಿಡುತ್ತೀರಾ ಎಂದು. ಹೇಳೋದಿಲ್ಲ ಏನು. ಮತ್ತೆ ಅವರಿಗೆ ಯುಕ್ತಿಯಿಂದ ಹೇಳಬೇಕಾಗುವುದು, ನಿಮಗೆ ಹೇಗೆ ವೈರಾಗ್ಯ ಬಂತು ನಮಗೂ ಹೇಳಿ, ನಾವು ಆ ರೀತಿ ಮಾಡುತ್ತೇವೆ ಎಂದು. ತಾವು ಟೆಂಪ್ಟೇಷನ್ ಕೊಡ್ತೀರಾ ಅಲ್ವಾ ಪವಿತ್ರರಾಗಿ, ತಾವು ಟೆಂಪ್ಟೇಷನ್ ಕೊಡ್ತೀರಾ ಅಲ್ವಾ, ನೀವು ಪವಿತ್ರರಾಗಿದ್ದೀರಾ, ಬಾಕಿ ನಿಮಗೆ ನೆನಪಂತೂ ಎಲ್ಲ ಇದೆ ಅಲ್ವಾ. ಬಾಲ್ಯತನದಿಂದಲೇ ಎಲ್ಲವನ್ನ ಮರೆಯೋದಿಲ್ಲ, ಬಾಲ್ಯತನದಿಂದ ಏನು ಮಾಡಿದ್ದೀರಾ ಅದೆಲ್ಲ ನೆನಪಿದೆ ಅಂತ ಸನ್ಯಾಸಿಗಳಿಗೆ ತಾವು ಕೇಳಬಹುದು. ಬುದ್ಧಿಯಲ್ಲಿ ಪೂರ್ತಿ ಜ್ಞಾನವಿದೆ. ಹೇಗೆ ಇದೆಲ್ಲ ಡ್ರಾಮಾದ ಪಾತ್ರವಾಗಿದೆ, ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ, ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದಾರೆ. ಈಗ ಎಲ್ಲರ ಕಲಿಯುಗಿ ಕರ್ಮಬಂಧನ ಮುರಿಯಲಿದೆ. ನಂತರ ಹೋಗುತ್ತೇವೆ ಶಾಂತಿಧಾಮಕ್ಕೆ. ಅಲ್ಲಿಂದ ಪುನಃ ಎಲ್ಲರ ಸಂಬಂಧ ಹೊಸದಾಗಿ ಜೋಡಣೆಯಾಗುವುದು. ತಿಳಿಸಲು ಪಾಯಿಂಟ್ಸನ್ನು ಸಹ ಬಾಬ್ರೂರು ಒಳ್ಳೊಳ್ಳೆಯ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ, ಕೊಡ್ತಾನೂ ಇದ್ದಾರೆ. ಇದೇ ಭಾರತವಾಸಿಗಳು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದರು, ಆಗ ನಿರ್ವಿಕಾರಿಗಳಾಗಿದ್ದರು. ನಂತರ 84 ಜನ್ಮಗಳನ್ನು ಪಡೆದು ವಿಕಾರಿಗಳಾಗಿದ್ದಾರೆ. ಈಗ ಪುನಃ ನಿರ್ವಿಕಾರಿ ಆಗಬೇಕು. ಆದರೆ ಪುರುಷಾರ್ಥ ಮಾಡಿಸುವವರು ಬೇಕು. ಈಗ ತಮಗೆ ತಂದೆ ತಿಳಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಅವರೇ ಆಗಿದ್ದೀರಾ ಅಲ್ವಾ? ಮಕ್ಕಳು ಹೇಳುತ್ತೀರಾ, ಬಾಬಾ ನೀವು ಅವರೇ ಆಗಿದ್ದೀರಾ, ಕಲ್ಪದ ಮೊದಲಿನ ತಂದೆಯೇ. ತಂದೆ ಹೇಳುತ್ತಾರೆ, ಕಲ್ಪದ ಮೊದಲು ಸಹ ನಿಮಗೆ ಈ ವಿದ್ಯೆಯನ್ನು ಓದಿಸಿ ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದೆ. ಕಲ್ಪ ಕಲ್ಪವೂ ಇದೇ ರೀತಿ ಮಾಡುತ್ತಿರುತ್ತೇನೆ. ಡ್ರಾಮಾದಲ್ಲಿ ಏನೆಲ್ಲ ನಡೆಯುತ್ತದೆ, ವಿಘ್ನಗಳು ಬರುತ್ತೆ, ಏನೂ ನಡೆಯುತ್ತೆ, ಪುನಃ ಇದೆಲ್ಲ ಪುನರಾವರ್ತನೆ ಆಗುವುದು. ಜೀವನದಲ್ಲಿ ಏನೆಲ್ಲ ಆಗತ್ತೆ ಅದು ನೆನಪಂತೂ ಇರತ್ತೆ ಅಲ್ವಾ?
ಇವ್ರಿಗಂತೂ ಎಲ್ಲ ನೆನಪಿದೆ ಬ್ರಹ್ಮ ಬಾಬ್ರವರಿಗೆ. ಹೇಳ್ತಾರಲ್ವ, ಹಳ್ಳಿಯ ಹುಡುಗ ಇದ್ದರು, ಮತ್ತು ವೈಕುಂಠಕ್ಕೆ ಮಾಲೀಕರಾದರು. ವೈಕುಂಠದಲ್ಲಿ ಹಳ್ಳಿಗಳು ಹೇಗಿರುತ್ತೆ ಅದನ್ನು ಸಹ ಈಗ ತಾವು ತಿಳಿದುಕೊಂಡಿದ್ದೀರಾ. ಈ ಸಮಯದಲ್ಲಿ ನಿಮಗಾಗಿ ಈ ಹಳೆಯ ಪ್ರಪಂಚ ಪೂರ್ತಿ ಒಂದು ಹಳ್ಳಿಯೇ ಆಗಿದೆ. ಎಲ್ಲಿ ವೈಕುಂಠ, ಎಲ್ಲಿ ಈ ನರಕ. ಮನುಷ್ಯರಂತೂ ದೊಡ್ಡ ದೊಡ್ಡ ಮಹಲ್ಲುಗಳು, ಬಿಲ್ಡಿಂಗ್ಸನ್ನು ನೋಡಿ ತಿಳಿದುಕೊಳ್ಳುತ್ತಾರೆ ಇದೇ ಸ್ವರ್ಗ ಎಂದು. ತಂದೆ ಹೇಳುತ್ತಾರೆ, ಇದೆಲ್ಲವೂ ಸಹ ಮಣ್ಣು ಕಲ್ಲುಗಳಾಗಿವೆ, ಇದರ ಬೆಲೆ ಏನೂ ಇಲ್ಲ. ವ್ಯಾಲ್ಯೂ ಎಲ್ಲದಕ್ಕಿಂತ ಜಾಸ್ತಿ ವಜ್ರಗಳಿಗೆ ಇರುತ್ತೆ ಅಲ್ವಾ? ತಂದೆ ಹೇಳುತ್ತಾರೆ, ವಿಚಾರ ಮಾಡಿ, ಸತ್ಯಯುಗದಲ್ಲಿ ನಿಮ್ಮ ಮಹಲ್ಲುಗಳು ವಜ್ರ ವೈಡೂರ್ಯಗಳಿಂದ ಹೇಗೆ ತುಂಬಿರತ್ತೆ. ಅಲ್ಲಂತೂ ಎಲ್ಲ ಗಣಿಗಳು ತುಂಬಿರತ್ತೆ, ತುಂಬ ಚಿನ್ನ ಇರತ್ತೆ. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ಬಾಬಾ ಹೇಳ್ತಾರೆ, ಯಾವಾಗ ನಿಮಗೆ ಬೇಜಾರು ಅನಿಸುತ್ತೆ, ಮುರ್ಜಾಯಿಸ್ ಬರುತ್ತೆ, ಆ ಟೈಮಲ್ಲಿ ಒಳ್ಳೊಳ್ಳೆಯ ಹಾಡುಗಳನ್ನು ಇಟ್ಕೊಳ್ಳಿ. ತಕ್ಷಣ ಆ ಹಾಡುಗಳನ್ನು ಕೇಳಿ ಖುಷಿಯಲ್ಲಿ ತರತ್ತೆ ಹಾಡುಗಳು, ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಬರುತ್ತೆ. ತಿಳಿದುಕೊಳ್ಳುತ್ತೀರಾ, ಬಾಬಾ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಆ ಒಂದು ವಿಶ್ವದ ರಾಜ್ಯ ಭಾಗ್ಯವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅರ್ಧ ಕಲ್ಪಕ್ಕಾಗಿ ನಾವು ಸುಖಧಾಮಕ್ಕೆ ಮಾಲೀಕರಾಗುತ್ತೇವೆ. ರಾಜನ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾವು ಈ ಹದ್ದಿನ ರಾಜ್ಯಾಯಿಗೆ ವಾರಿಸಾಗಿದ್ದೇವೆ ಎಂದು. ತಮಗೆ ಎಷ್ಟು ಖುಷಿ ಇರಬೇಕು, ನಾವು ಬೇಹದ್ದಿನ ತಂದೆಗೆ ವಾರಿಸಾಗಿದ್ದೇವೆ. ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ನಾವು 21 ಜನ್ಮಗಳಿಗಾಗಿ ವಾರಿಸಾಗುತ್ತೇವೆ. ಎಷ್ಟು ಖುಷಿಯಾಗಬೇಕು. ಯಾರಿಗೆ ವಾರಿಸಾಗಿದ್ದೇವೆ ಅವರನ್ನು ಸಹ ಅವಶ್ಯವಾಗಿ ನೆನಪು ಮಾಡಬೇಕು. ನೆನಪು ಮಾಡದೆ ವಾರಿಸಾಗಲು ಸಾಧ್ಯವಿಲ್ಲ. ತಂದೆಯನ್ನೇ ನೆನಪು ಮಾಡಲಿಲ್ಲ ಅಂದರೆ ತಂದೆಯ ಆಸ್ತಿಗೆ ಹಕ್ಕುದಾರರೇಗಾಗ್ತೇವೆ. ಬಾಬಾ ಹೇಳ್ತಾರೆ, ಎಷ್ಟು ಖುಷಿಯಾಗಿರಬೇಕು. ನೆನಪು ಮಾಡಿದಾಗಲೇ ಪವಿತ್ರರಾಗುತ್ತೀರಾ, ಆಗಲೇ ವಾರಿಸಾಗಲು ಸಾಧ್ಯ. ತಾವು ತಿಳಿದುಕೊಂಡಿದ್ದೀರಾ, ಶ್ರೀಮತದಂತೆ ನಾವು ವಿಶ್ವಕ್ಕೆ ಮಾಲೀಕರು, ಡಬಲ್ ಕಿರೀಟಧಾರಿಗಳಾಗುತ್ತೇವೆ. ಜನ್ಮ ಬೈ ಜನ್ಮ ನಾವು ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ, ರಾಜ್ಯ ಮಾಡುತ್ತೇವೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ವಿನಾಶಿ ದಾನ ಪುಣ್ಯವನ್ನು ಮಾಡುತ್ತಾರೆ. ನಿಮ್ಮದಾಗಿದೆ ಅವಿನಾಶಿ ಜ್ಞಾನಧನ. ನಿಮಗೆ ಎಷ್ಟು ದೊಡ್ಡ ಲಾಟರಿ ಸಿಕ್ಕಿದೆ, ಕರ್ಮಗಳ ಅನುಸಾರವಾಗಿಯೇ ಫಲ ಸಿಗತ್ತೆ ಅಲ್ವಾ? ಕೆಲವರು ದೊಡ್ಡ ರಾಜನ ಮಕ್ಕಳಾಗಿರ್ತಾರೆ, ಭಾಳ ದೊಡ್ಡ ಹದ್ದಿನ ಲಾಟರಿ ಅಂತ ಹೇಳಬಹುದು. ಸಿಂಗಲ್ ಕಿರೀಟಧಾರಿಗಳು ಪೂರ್ತಿ ವಿಶ್ವಕ್ಕೆ ಮಾಲೀಕರಂತೂ ಆಗಲು ಸಾಧ್ಯವಿಲ್ಲ. ಡಬಲ್ ಕಿರೀಟಧಾರಿಗಳು ವಿಶ್ವಕ್ಕೆ ಮಾಲೀಕರು ತಾವು ಆಗುತ್ತೀರಾ. ಆ ಸಮಯದಲ್ಲಿ ಬೇರೆ ಯಾವುದೂ ರಾಜ್ಯ ಇರುವುದಿಲ್ಲ.
ನಂತರ ಅನ್ಯ ಧರ್ಮದವರೆಲ್ಲ ಬರುತ್ತಾರೆ. ಎಲ್ಲಿಯವರೆಗೆ ವೃದ್ಧಿ ಆಗುವುದಿಲ್ಲ ಅಲ್ಲಿಯವರೆಗೆ ಅವರು ಪರಿಶ್ರಮ ಪಡ್ತಾರೆ, ಅವರ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ತಾರೆ. ಮೊದಲಿನ ರಾಜರು ವಿಕಾರಿಗಳಾಗಿರುವ ಕಾರಣ ಮತಭೇದದಲ್ಲಿ ತುಂಡು ತುಂಡಾಗ್ಬಿಡ್ತಾರೆ, ಬೇರೆ ಆಗ್ಬಿಡ್ತಾರೆ. ಅಂದರೆ ಬೇರೆ ಧರ್ಮದವರು ಬರ್ತಾರೆ ದ್ವಾಪರ ಯುಗದಲ್ಲಿ, ಅವರು ತಮ್ಮ ಧರ್ಮಗಳನ್ನು ಸ್ಥಾಪನೆ ಮಾಡ್ತಾರೆ, ವೃದ್ಧಿ ಮಾಡ್ತಾರೆ. ಯಾರು ಆದಿ ಸನಾತನ ದೇವಿ ದೇವತಾ ಧರ್ಮದವರು ಸತ್ಯಯುಗದಿಂದ ಬರ್ತಾರೆ. ದ್ವಾಪರದಲ್ಲಿ ವಿಕಾರಗಳಿಗೆ ವಶ ಆಗುವ ಕಾರಣದಿಂದಾಗಿ ಪರಸ್ಪರದಲ್ಲಿ ಮತಭೇದಗಳಲ್ಲಿ ಬಂದು ತುಂಡು ತುಂಡಾಗ್ಬಿಡ್ತಾರೆ. ಮೊದಲಂತೂ ಪೂರ್ತಿ ವಿಶ್ವದ ಮೇಲೆ ಒಂದೇ ರಾಜ್ಯವಿತ್ತು. ಅಲ್ಲಿ ಆ ರೀತಿ ಹೇಳೋದಿಲ್ಲ, ಇಂದಿನ ಜನ್ಮದ ಕರ್ಮದ ಫಲ ಇದು ಅಂತ ಹೇಳಿ. ಈಗ ತಂದೆ ತಾವು ಮಕ್ಕಳಿಗೆ ಶ್ರೇಷ್ಠ ಕರ್ಮವನ್ನು ಕಲಿಸುತ್ತಿದ್ದಾರೆ. ಎಂತಹ ಕರ್ಮ ಮಾಡುತ್ತೀರಾ, ಸರ್ವಿಸ್ ಮಾಡುತ್ತೀರಾ, ಅದರ ರಿಟರ್ನು ಸಹ ಹಾಗೆಯೇ ಸಿಗುವುದು. ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು. ಕೆಲವರು ಕರ್ಮ ಮಾಡುತ್ತಾರೆ, ತಿಳಿದುಕೊಳ್ಳುವುದಿಲ್ಲ. ಅದಕ್ಕಾಗಿ ಶ್ರೀಮತವನ್ನು ಪಡೆಯಬೇಕು. ಗಳಿಗೆ ಗಳಿಗೆಗೂ ಕೇಳಬೇಕು ಬಾಬರವರನ್ನು, ಪತ್ರಗಳನ್ನು ಬರೆಯಬಹುದು. ಈಗ ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ತಾವು ತಿಳಿದುಕೊಂಡಿದ್ದೀರಾ ಎಷ್ಟು ಪೋಸ್ಟ್ ಅವ್ರಿಗೆ ಬರ್ತಾ ಇರ್ಬೋದು, ಎಷ್ಟೆಲ್ಲ ಮೆಸೇಜಸ್ಸು ಸಂದೇಶ ಬರಬಹುದು. ಆದರೆ ಅವರೇನು ಒಂಟಿಯಾಗಿ ಓದಲ್ಲ ಅಲ್ವಾ, ಅವರೊಬ್ಬರೇ ಏನು ಮಾಡೋದಿಲ್ಲ ಅಲ್ವಾ. ಅವರ ಮುಂದೆ ಬಹಳ ಸೆಕ್ರೆಟ್ರಿಗಳು ಇರ್ತಾರೆ, ಅವರ ಜೊತೆಯಲ್ಲಿ ಬಹಳಷ್ಟು ಜನ ಸೆಕ್ರೆಟ್ರಿ ಇರ್ತಾರೆ, ಪೂರ್ತಿ ಪೋಸ್ಟ್ ನೋಡ್ತಾರೆ. ಯಾರು ಬಿಲ್ಕುಲ್ ಮುಖ್ಯವಾಗಿರುತ್ತಾರೆ ಅವರು ಪಾಸ್ ಮಾಡ್ತಾರೆ. ಆಗ ಪ್ರೈಮ್ ಮಿನಿಸ್ಟರ್ನ ಟೇಬಲಲ್ಲಿ ಇಡ್ತಾರೆ, ಆಗ ಪ್ರೈಮ್ ಮಿನಿಸ್ಟರ್ ನೋಡಿ ಅದನ್ನು ಪಾಸ್ ಮಾಡ್ತಾರೆ. ಇಲ್ಲಿಯೂ ಸಹ ಹಾಗೆಯೇ ಆಗುವುದು. ಮುಖ್ಯ ಮುಖ್ಯವಾದ ಪತ್ರಗಳಂತೂ ತಕ್ಷಣ ನೋಡಿ ರೆಸ್ಪಾಂಡ್ ಮಾಡಲಾಗುವುದು. ಬಾಕಿ ನೆನಪು ಪ್ರೀತಿ ಅಂತ ಯಾರು ಕೆಲವರು ಬರೆದು ಬಿಡುತ್ತಾರೆ. ಒಬ್ಬೊಬ್ಬರಿಗೂ ಬೇರೆಯಾಗಿ ಕುಳಿತುಕೊಂಡು ಪತ್ರ ಬರೀಲಿಕ್ಕಂತೂ ಸಾಧ್ಯ ಆಗೋದಿಲ್ಲ, ತುಂಬ ಕಷ್ಟ ಆಗತ್ತೆ. ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು, ಓಹೋ ಇಂದು ಬೇಹದ್ದಿನ ತಂದೆಯ ಪತ್ರ ಬಂದಿದೆ ಎಂದು. ಶಿವ ತಂದೆ ಬ್ರಹ್ಮರವರ ಮೂಲಕ ರೆಸ್ಪಾಂಡ್ ಮಾಡ್ತಾರೆ. ಪ್ರತಿದಿನ ಮುರುಳಿ ಏನಿದೆ ಬಾಬ್ರವರ ಕಡೆಯಿಂದ ಬರುವಂತಹ ರೆಸ್ಪಾಂಡ್ ಅಲ್ವಾ, 4 ಪೇಜ್ ಪತ್ರವನ್ನು ಬಾಬಾ ನಮ್ಮೆಲ್ಲರಿಗಾಗಿ ಬರೆಯುತ್ತಾರೆ. ಇದು ಬಾಬನ ಕಡೆಯಿಂದ ಬರುವಂತಹ ರೆಸ್ಪಾಂಡ್. ಶಿವ ತಂದೆ ಬ್ರಹ್ಮರವರ ಮೂಲಕ ನಮ್ಮೆಲ್ಲರಿಗೂ ಮೆಸೇಜ್ ಕೊಡ್ತಾರೆ. ಅಂದರೆ ನಮ್ಮ ಪ್ರತಿ ಪ್ರಶ್ನೆಗೆ ಪ್ರತಿ ಏನೋ ಮಾತಿರುತ್ತೆ ಅದಕ್ಕೆ ಸಲಹೆ ಕೊಡ್ತಾರೆ, ಉತ್ತರ ಕೊಡ್ತಾರೆ.
ತಾವು ಮಕ್ಕಳಿಗೆ ತುಂಬ ಖುಷಿಯಾಗಬೇಕು. ಎಲ್ಲರಿಗಿಂತ ಜಾಸ್ತಿ ಗದ್ಗದ್ದಾಗ್ತಾರೆ ಯಾರು? ಬಂಧನದಲ್ಲಿರುವಂತಹ ಮಾತೆಯರು. ಓಹೋ, ನಾವು ಬಂಧನದಲ್ಲಿದ್ದೇವೆ, ಬೇಹದ್ದಿನ ತಂದೆ ನಮಗೆ ಹೇಗೆ ಪತ್ರ ಬರೆದಿದ್ದಾರೆ, ನಯನಗಳಲ್ಲಿ ಬಾಬಾ ಇಟ್ಟುಕೊಳ್ಳುತ್ತಾರೆ. ಅಜ್ಞಾನ ಕಾಲದಲ್ಲಿಯೂ ಸಹ ಪತಿಯನ್ನು ಪರಮಾತ್ಮ ಎಂದು ತಿಳಿದುಕೊಳ್ಳುವಂತಹವರಿಗೆ ಪತಿಯ ಪತ್ರ ಬಂತೆಂದರೆ ಅದನ್ನು ಎಷ್ಟು ಪ್ರೀತಿ ಮಾಡ್ತಾಯಿದ್ರು. ಚುಮ್ಮನ್ ಕರೆಯಂಗೆ ಅಂತಾರೆ ಬಾಬಾ, ಅದಕ್ಕೆ ಮುತ್ತಿಟ್ಕೊಳ್ತಾರೆ, ಖುಷಿ ಪಡ್ತಾರೆ. ನಿಮ್ಮಲ್ಲಿಯೂ ಸಹ ಬಾಪ್ದಾದರವರ ಪತ್ರವನ್ನು ನೋಡಿ ಕೆಲವು ಮಕ್ಕಳಿಗೆ ಏಕದಂ ರೋಮಾಂಚನವಾಗ್ಬಿಡತ್ತೆ, ಪ್ರೇಮದ ಕಣ್ಣೀರೇ ಬಂದುಬಿಡತ್ತೆ. ಮುರಳಿ ಕೇಳ್ತಾ ಇದ್ರೆ ಆಗನ್ಸತ್ತಲ್ವ? ಪ್ರೇಮದ ಕಣ್ಣೀರೇ ಬಂದ್ಬಿಡತ್ತೆ. ಬಾಬಾ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಎಷ್ಟೆಲ್ಲ ನಮಗೋಸ್ಕರ ಹೇಳ್ತಾ ಇದ್ದಾರೆ ಎಂದು. ಕೆಲವರಂತೂ ಬಾಬರವರನ್ನು ಮುರಳಿ ಕೇಳ್ತಾ ಕೇಳ್ತಾ ಬಾಬನ್ ಪ್ರೀತಿ ಮಾಡ್ತಾರೆ, ಮುತ್ತಿಡ್ತಾರೆ, ಕಣ್ಣುಗಳು ಗೊತ್ಕೊಳ್ತಾರೆ, ಬಹಳ ಪ್ರೀತಿಯಿಂದ ಪತ್ರ ಓದ್ತಾರೆ, ಮುರಳಿ ಕೇಳ್ತಾರೆ ಅಥವಾ ಓದ್ಕೊಳ್ತಾರೆ. ಬಂಧನದಲ್ಲಿರುವಂತಹವರೇನು ಕಡಿಮೆ ಇಲ್ಲ. ಕೆಲವು ಮಕ್ಕಳ ಮೇಲೆ ಮಾಯೆ ಗೆದ್ದು ಬಿಡತ್ತೆ. ಕೆಲವರಂತೂ ತಿಳ್ಕೊಳ್ತಾರೆ ನಾವು ಪವಿತ್ರವಾಗಿ ಅವಶ್ಯವಾಗಿ ಇರಬೇಕು. ಭಾರತ ನಿರ್ವಿಕಾರಿ ಆಗಿತ್ತು ಅಲ್ವಾ, ಈಗ ವಿಕಾರಿಯಾಗಿದೆ. ಈಗ ಯಾರೆಲ್ಲ ನಿರ್ವಿಕಾರಿಗಳಾಗುವಂತಹವರಿದ್ದಾರೆ ಅವರೇ ಪುರುಷಾರ್ಥ ಮಾಡುತ್ತಾರೆ ಕಲ್ಪದ ಮೊದಲಿನಂತೆ. ತಾವು ಮಕ್ಕಳು ತಿಳಿಸುವಂತಂತೂ ಬಹಳ ಸಹಜವಾಗಿದೆ. ಅನ್ಯರಿಗೆ ಹೇಳಬೇಕು ಅಂದರೆ ತುಂಬ ಸಹಜವಾಗಿದೆ. ನಿಮ್ಮದು ಇದು ಪ್ಲ್ಯಾನ್ ಅಲ್ವಾ, ಅನ್ಯರಿಗೆ ಸಂದೇಶ ಕೊಡುವಂಥದ್ದು. ಗೀತೆಯ ಯುಗ ನಡೆಯುತ್ತಿದೆ, ಗೀತೆಯದೇ ಪುರುಷೋತ್ತಮ ಯುಗವೆಂದು ಗಾಯನವಾಗಿದೆ. ತಾವು ಬರೀರಿ ಈ ರೀತಿ ಗೀತೆಯ ಪುರುಷೋತ್ತಮ ಯುಗ ಎಂದು. ಯಾವಾಗ ಹಳೆಯ ಪ್ರಪಂಚ ಬದಲಾಗಿ ಹೊಸದಾಗತ್ತೆ ಆ ಸಮಯ ಪುರುಷೋತ್ತಮ ಯುಗ. ನಿಮ್ಮ ಬುದ್ಧಿಯಲ್ಲಿದೆ ಬೇಹದ್ದಿನ ತಂದೆ ನಮ್ಮ ಶಿಕ್ಷಕನೂ ಆಗಿದ್ದಾರೆ, ಅವರಿಂದ ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಒಳ್ಳೆಯ ರೀತಿ ಓದಿದ್ದೇ ಆದರೆ ಡಬಲ್ ಕಿರೀಟಧಾರಿಗಳಾಗುತ್ತೇವೆ. ಎಷ್ಟು ದೊಡ್ಡ ಶಾಲೆಯಾಗಿದೆ, ರಾಜ್ಯ ಸ್ಥಾಪನೆಯಾಗುವುದು. ಅವಶ್ಯವಾಗಿ ಪ್ರಜೆಗಳು ಕೂಡ ಅನೇಕ ಪ್ರಕಾರದವರಿರುತ್ತಾರೆ. ರಾಜ್ಯ ವೃದ್ಧಿ ಆಗುತ್ತಾ ಇರುವುದು. ಕಡಿಮೆ ಜ್ಞಾನ ಇರುವವರು ನಂತರ ಬರುತ್ತಾರೆ. ಯಾರು ಹೇಗೆ ಪುರುಷಾರ್ಥ ಮಾಡುತ್ತಾರೆ ಅವರು ಅದರ ಅನುಸಾರವಾಗಿ ಬರ್ತಾರೆ. ಮೊದಲು ಬರ್ತಾರೆ, ಒಳ್ಳೆ ಪುರುಷಾರ್ಥಿಗಳಿದ್ದಾರೆ. ಇದೆಲ್ಲ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ.
ಈ ಡ್ರಾಮಾದ ಚಕ್ರ ಪುನರಾವರ್ತನೆ ಆಗತ್ತೆ ಅಲ್ವಾ? ಈಗ ತಾವು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ. ತಂದೆ ಹೇಳುತ್ತಾರೆ ಪವಿತ್ರರಾಗಿರಿ. ಇದರಲ್ಲಿ ಯಾರಾದರೂ ವಿಘ್ನಗಳನ್ನು ಹಾಕಿದರೆ ಚಿಂತೆ ಮಾಡಬಾರದು. ರೊಟ್ಟಿ ತುಂಡಂತೂ ನಿಮಗೆ ಸಿಕ್ಕೇ ಸಿಗತ್ತೆ ಅಲ್ವಾ? ಊಟ ಅಂತೂ ಸಿಕ್ಕೇ ಸಿಗತ್ತೆ ಅಲ್ವಾ? ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು, ಆಗ ನೆನಪಿರುವುದು. ಬಾಬಾರವರು ಭಕ್ತಿ ಮಾರ್ಗದ ಉದಾಹರಣೆಯನ್ನು ತಿಳಿಸುತ್ತಾರೆ. ಪೂಜೆಯ ಸಮಯದಲ್ಲಿ ಬುದ್ಧಿಯೋಗ ಹೊರಗಡೆ ಹೋಗ್ತಾ ಇತ್ತು. ಆಗ ತನ್ನ ಕಿವಿ ಇಟ್ಕೊಳ್ತಾ ಇದ್ರು ಬ್ರಹ್ಮ ಬಾಬಾ, ತಮಗೆ ತಾವು ಒಡ್ಕೊಳ್ತಾ ಇದ್ರು ಕೆನ್ನೆಗೆ. ಈಗಂತೂ ಇದು ಜ್ಞಾನವಾಗಿದೆ. ಇದರಲ್ಲಿ ಮುಖ್ಯ ಮಾತಾಗಿದೆ ನೆನಪಿನ ಮಾತು. ನೆನಪೇ ಇಲ್ಲವೆಂದರೆ ತಮಗೆ ತಾವು ಪೆಟ್ಟು ಕೊಟ್ಟುಕೊಳ್ಳಬೇಕು, ಶಿಕ್ಷೆ ಕೊಟ್ಟುಕೊಳ್ಬೇಕು. ಮಾಯೆ ನಮ್ಮ ಮೇಲೆ ಯಾಕೆ ವಿಜಯಿ ಆಗ್ತಾ ಇದೆ ಅಂತ ಹೇಳಿ ತಮಗೆ ತಾವು ಪರೀಕ್ಷಿಸ್ಕೊಂಡು ತಕ್ಷಣ ಚೇಂಜ್ ಮಾಡಿಕೊಳ್ಬೇಕು. ಏನು ನಾನಿಷ್ಟು ಕಚ್ಚಾ ಇದ್ದೀನ, ಮಾಯೆ ನನ್ನ ಮೇಲೆ ವಾರ ಮಾಡುತ್ತಾ ಇದೆ, ನಾನಂತೂ ಮಾಯೆಯ ಮೇಲೆ ವಿಜಯ ಪಡೆಯಬೇಕು, ಒಳ್ಳೆಯ ರೀತಿ ನನ್ನನ್ನು ನಾನು ಸಂಭಾಲನೆ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಕೇಳ್ಕೊಳ್ಳಿ, ನಾನಷ್ಟು ಮಹಾವೀರ ಇದ್ದೀನ? ಬೇರೆಯವರನ್ನು ಸಹ ಮಹಾವೀರರನ್ನಾಗಿ ಮಾಡುವ ಪುರುಷಾರ್ಥ ಮಾಡಬೇಕು. ಎಷ್ಟೆಷ್ಟು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ ಅಷ್ಟು ಶ್ರೇಷ್ಠ ದರ್ಜೆ ಇರುವುದು. ತಮ್ಮ ರಾಜ್ಯ ಭಾಗ್ಯವನ್ನು ಪಡೆಯಲು ರೇಸ್ ಮಾಡಬೇಕು. ಒಂದು ವೇಳೆ ನಮ್ಮಲ್ಲಿಯೇ ಕ್ರೋಧವಿತ್ತೆಂದರೆ ಅನ್ಯರಿಗೆ ಹೇಗೆ ಹೇಳುವುದು ಕ್ರೋಧ ಮಾಡಬೇಡಿ ಎಂದು? ಸತ್ಯ ಇರುವುದಿಲ್ಲ ಅಲ್ವಾ? ನಾಚಿಕೆ ಬರುತ್ತೆ ಅಲ್ವಾ? ಅನ್ಯರಿಗೆ ತಿಳಿಸ್ತಾರೆ ಅಂದಾಗ ಅವರು ಶ್ರೇಷ್ಠರಾಗ್ಬಿಡ್ತಾರೆ, ತಿಳಿಸುವವರು ಕೆಳಗಡೆ ಉಳ್ಕೊಳ್ತಾರೆ. ಒಂದು ವೇಳೆ ಧಾರಣೆ ಇಲ್ಲವೆಂದರೆ ಇದು ಏನು ಪುರುಷಾರ್ಥನ? ಇದು ಒಂದು ಪುರುಷಾರ್ಥನ? ಪಂಡಿತರ ಕಥೆನೇ ಆಯಿತು. ತಂದೆಯನ್ನು ನೆನಪು ಮಾಡಿ ತಾವು ಈ ವಿಷಯ ಸಾಗರದಿಂದ ಪಾರಾಗ್ಬಿಡ್ತೀರಾ, ಕ್ಷೀರ ಸಾಗರದಲ್ಲಿ ಹೊರಟೋಗ್ಬಿಡ್ತೀರಾ ಅಂತ ಹೇಳ್ತಾರೆ. ಆದರೆ ಸ್ವಯಂ ಮಾಡುವುದಿಲ್ಲ. ಆ ರೀತಿ ಆಗಬಾರ್ದು. ಬಾಕಿ ಇದೆಲ್ಲ ಉದಾಹರಣೆಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಮತ್ತೆ ಭಕ್ತಿ ಮಾರ್ಗದಲ್ಲಿ ಅದೆಲ್ಲ ರಿಪೀಟ್ ಆಗತ್ತೆ. ಭ್ರಮರಿಯ ಉದಾಹರಣೆಯೂ ಇದೆ. ತಾವು ಬ್ರಾಹ್ಮಣಿಯರಾಗಿದ್ದೀರಾ ಅಲ್ವಾ? BK, ನೀವಂತೂ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮ ಎಲ್ಲಿದ್ದಾರೆ? ಅವಶ್ಯವಾಗಿ ಇಲ್ಲಿಯೇ ಇರ್ತಾರೆ ಅಲ್ವಾ? ಅಲ್ಲಂತೂ ಇರೋದಿಲ್ಲ. ಎಲ್ಲಿ ಸತ್ಯಯುಗದಲ್ಲೂ ಪ್ರಜಾಪಿತ ಬ್ರಹ್ಮ ಇರಲ್ಲ. ಸೂಕ್ಷ್ಮವತನದಲ್ಲಿ ಇದ್ರೂ ಕೂಡ ಪ್ರಜೆಗಳಿಗೆ ಪಿತ ಹೇಗಾಗ್ತಾರೆ? ಈಗ ತನ್ನ ಪಾತ್ರ ಸಾಕಾರ ಪಾತ್ರ ಮುಗಿಸಿ ಅವ್ಯಕ್ತ ಪಾತ್ರದಲ್ಲಿದ್ದು ನಾವೆಲ್ಲ ಮಕ್ಕಳಿಗೆ ಪಾಲನೆ ಕೊಡ್ತಾ ಇದ್ದಾರೆ. ತಾವು ಮಕ್ಕಳು ಬಹಳ ಹುಷಾರ್ ಆಗಬೇಕು, ಬುದ್ಧಿವಂತರಾಗಬೇಕು. ತಂದೆಯ ಪ್ಲ್ಯಾನ್ ಆಗಿದೆ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವುದು. ಈ ಚಿತ್ರಗಳು ತಿಳಿಸಲು ಇದೆ. ಇದರಲ್ಲಿ ಬರವಣಿಗೆಯೂ ಸಹ ಆ ರೀತಿ ಇರಬೇಕು. ಗೀತೆಯ ಭಗವಂತನ ಪ್ಲ್ಯಾನ್ ಇದಾಗಿದೆ, ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವಂತಹದ್ದು. ನಾವು ಬ್ರಾಹ್ಮಣರು ಶಿಕೆಗೆ ಸಮಾನರಾಗಿದ್ದೇವೆ, ಒಬ್ಬರ ಮಾತಂತೂ ಇಲ್ಲ. ಪ್ರಜಾಪಿತ ಬ್ರಹ್ಮರವರಂತೂ ಶಿಕೆಗೆ ಸಮಾನ, ಬ್ರಾಹ್ಮಣರದ್ದೇ ಗುರುತಾಗಿದೆ ಅಲ್ವಾ? ಬ್ರಹ್ಮರವರಿಂದ ನಾವು ಬ್ರಾಹ್ಮಣರು ತಯಾರಾಗುತ್ತೇವೆ. ಬ್ರಹ್ಮ ಇರುವುದೇ ಬ್ರಾಹ್ಮಣರ ತಂದೆ. ಈ ಸಮಯದಲ್ಲಿ ಬಹಳ ದೊಡ್ಡ ಕುಟುಂಬ ಇದೆ, ಪರಿವಾರ ಇದೆ ನಾವು ಬ್ರಾಹ್ಮಣರದ್ದು. ಪುನಃ ತಾವು ದೈವಿ ಕುಟುಂಬದಲ್ಲಿ ಬರುತ್ತೀರಾ. ಈ ಸಮಯದಲ್ಲಿ ತಮಗೆ ಬಹಳ ಖುಷಿ ಆಗಬೇಕು, ಏಕೆಂದರೆ ಲಾಟರಿ ಸಿಕ್ಕಿದೆ, ನಿಮ್ಮ ಹೆಸರು ಬಹಳ ಇದೆ. ಒಂದೇ ಮಾತರಂ, ಶಿವನ ಶಕ್ತಿ ಸೇನೆ ತಾವಾಗಿದ್ದೀರಾ ಅಲ್ವಾ? ಅವರೆಲ್ಲರೂ ಸುಳ್ಳು, ಸುಮ್ಮನೆ ಹೇಳ್ಕೊಳ್ತಾರಷ್ಟೇ. ಬಹಳ ಆದ ಕಾರಣ ತಬ್ಬಿಬ್ಬಾಗ್ಬಿಡುತ್ತಾರೆ. ಅದಕ್ಕೆ ರಾಜಧಾನಿ ಸ್ಥಾಪನೆ ಮಾಡುವುದರಲ್ಲಿ ಪರಿಶ್ರಮವಾಗ್ತಾ ಇದೆ. ತಂದೆ ಹೇಳುತ್ತಾರೆ, ಇದೆಲ್ಲ ಡ್ರಾಮಾ ತಯಾರಾಗಿದೆ, ಇದರಲ್ಲಿ ನನ್ನದು ಪಾತ್ರವಿದೆ, ನಾನು ಸರ್ವಶಕ್ತಿವಂತ ಆಗಿದ್ದೇನೆ, ನನ್ನನ್ನು ನೆನಪು ಮಾಡುವುದರಿಂದ ತಾವು ಪವಿತ್ರರಾಗುತ್ತೀರಾ. ಎಲ್ಲರಿಗಿಂತ ಜಾಸ್ತಿ ಚುಂಬಕವಾಗಿರುವವರು ಶಿವ ತಂದೆ, ಅವರೇ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಇದೇ ನಶೆ ಅಥವಾ ಖುಷಿಯಲ್ಲಿ ಇರಬೇಕು. ನಾವು 21 ಜನ್ಮಗಳಿಗಾಗಿ ಬೇಹದ್ದಿನ ತಂದೆಗೆ ವಾರಿಸಾಗಿದ್ದೇವೆ. ಯಾರಿಗೆ ವಾರಿಸಾಗಿದ್ದೇವೆ ಅವರನ್ನು ನೆನಪು ಸಹ ಮಾಡಬೇಕು ಮತ್ತು ಪವಿತ್ರರು ಸಹ ಅವಶ್ಯವಾಗಿ ಆಗಬೇಕು. ಎರಡನೇ ಪಾಯಿಂಟು, ತಂದೆ ಯಾವ ಶ್ರೇಷ್ಠ ಕರ್ಮವನ್ನು ಕಲಿಸುತ್ತಿದ್ದಾರೆ ಅದೇ ಕರ್ಮವನ್ನು ಮಾಡಬೇಕು, ಶ್ರೀಮತವನ್ನು ಪಡೆಯುತ್ತಿರಬೇಕು. ವರದಾನ, ಸ್ಥೂಲ ದೇಶ ಮತ್ತು ಶರೀರದ ಸ್ಮೃತಿಯಿಂದ ಭಿನ್ನ ಸೂಕ್ಷ್ಮ ದೇಶದ ವೇಷಧಾರಿಗಳಾಗಿರಿ. ಸ್ಥೂಲ ದೇಶ ಮತ್ತು ಶರೀರದ ಸ್ಮೃತಿಯಿಂದ ಭಿನ್ನರು ಸೂಕ್ಷ್ಮ ದೇಶದ ವೇಷಧಾರಿಗಳಾಗಿರಿ, ಅಂದರೆ ಸೂಕ್ಷ್ಮ ಫರಿಷ್ಠೆಗಳಾಗಿರಿ.
ವರದಾನದ ವಿಶ್ಲೇಷಣೆ. ಹೇಗೆ ಈ ಕಾಲದ ಪ್ರಪಂಚದಲ್ಲಿ ಎಂತಹ ಕರ್ತವ್ಯವಿರತ್ತೆ ಅಂತಹ ವೇಷವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ, ಹಾಗೆಯೇ ತಾವು ಸಹ ಯಾವ ಸಮಯದಲ್ಲಿ ಎಂತಹ ಕರ್ಮ ಮಾಡಲು ಬಯಸುತ್ತೀರಾ ಅಂತಹ ವೇಷವನ್ನು ಧಾರಣೆ ಮಾಡಿಕೊಳ್ಳಿ. ಈಗೀಗ ಸಾಕಾರಿ, ಈಗೀಗ ಆಕಾರಿ, ಈ ರೀತಿ ಬಹುರೂಪಿ ಆಗಿರಿ. ಆಗ ಸರ್ವ ಸ್ವರೂಪಗಳ ಸುಖದ ಅನುಭವ ಮಾಡಬಹುದು. ಇದು ತಮ್ಮದೇ ಸ್ವರೂಪವಾಗಿದೆ. ಅನ್ಯರ ವಸ್ತ್ರಗಳು ಫಿಟ್ ಆಗಿರಲಿ ಅಥವಾ ಇಲ್ಲದೇ ಇರಲಿ, ಆದರೆ ತಮ್ಮ ವಸ್ತ್ರಗಳು ಸಹಜವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಸಹಜವಾಗಿ ಧಾರಣೆ ಮಾಡಿಕೊಳ್ಳುವ ಹಾಗೆ ಇರಬೇಕು. ಸೂಕ್ಷ್ಮ ದೇಹಧಾರಿಗಳು ಈಗೀಗ ಸಾಕಾರಿ, ಈಗೀಗ ಅವ್ಯಕ್ತ ಫರಿಷ್ಠೆ. ಅದಕ್ಕಾಗಿ ಈ ವರದಾನವನ್ನು ಪ್ರಾಕ್ಟಿಕಲ್ ಅಭ್ಯಾಸದಲ್ಲಿ ತನ್ನಿರಿ. ಆಗ ಅವ್ಯಕ್ತ ಮಿಲನದ ವಿಚಿತ್ರ ಅನುಭವ ಮಾಡಬಹುದು. ಸ್ಲೋಗನ್: ಎಲ್ಲರ ಉದ್ಧಾರ ಮಾಡುವವರೇ ಆದರ್ಶವಾಗಲು ಸಾಧ್ಯ. ಗೌರವ ಕೊಡಿ, ಆಗ ಗೌರವ ಸಿಗುವುದು. ಎಲ್ಲರ ಉದ್ಧಾರ ಮಾಡುವವರೇ ಆದರ್ಶವಾಗುತ್ತಾರೆ. ಗೌರವ ಕೊಡಿ, ಆಗ ಗೌರವ ಸಿಗುವುದು. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳನ್ನು ಪ್ರಯೋಗದಲ್ಲಿ ತನ್ನಿ. ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಹೇಗೆ ತಮ್ಮ ಸ್ಥೂಲ ಕಾರ್ಯದ ಪ್ರೋಗ್ರಾಮನ್ನು ದಿನಚರ್ಯದ ಪ್ರಮಾಣವಾಗಿ ಸೆಟ್ ಮಾಡಿಕೊಳ್ಳುತ್ತೀರಾ, ಹಾಗೆ ತಮ್ಮ ಮನಸ್ಸಿನ ಸಮರ್ಥ ಸ್ಥಿತಿಯ ಪ್ರೋಗ್ರಾಮನ್ನು ಸೆಟ್ ಮಾಡಿಕೊಳ್ಳಿ. ಆಗ ಎಂದಿಗೂ ಅಪ್ಸೆಟ್ ಆಗುವುದಿಲ್ಲ. ಎಷ್ಟೆಷ್ಟು ತಮ್ಮ ಮನಸ್ಸನ್ನು ಸಮರ್ಥ ಸಂಕಲ್ಪಗಳಲ್ಲಿ ಬ್ಯುಸಿ ಇಟ್ಟುಕೊಳ್ಳುತ್ತೀರಾ, ಅಷ್ಟು ಮನಸ್ಸನ್ನು ಅಪ್ಸೆಟ್ ಆಗೋಲಿಕ್ಕೆ ಮನಸ್ಸಿಗೆ ಟೈಮ್ ಸಿಗೋದಿಲ್ಲ. ಮನಸ್ಸು ಸದಾ ಸೆಟ್ ಅಂದರೆ ಅರ್ಥ ಏಕಾಗ್ರವಾಗಿರುತ್ತೆ. ಆಗ ಸ್ವತಃವಾಗಿ ಒಳ್ಳೆಯ ವೈಬ್ರೇಷನ್ಸ್ ಹರಡುತ್ತೆ, ಸೇವೆ ಆಗುತ್ತೆ. ಓಂ ಶಾಂತಿ.